ಸರ್, ಸ್ಕೂಲಲ್ಲಿ ಇರ್ಬೇಕಾದ್ರೆ ಫ್ರೆಂಡ್ಸು ಅಂದ್ರೆ ಎಲ್ಲಾನು ಮಾತಾಡ್ತೀವಿ. ಲೈಕ್ ನಾನು ಮುಂದಕ್ಕೆ ಏನಾಗ್ಬೇಕು, ನನ್ನ ಫ್ಯೂಚರ್ ಅಲ್ಲಿ ಮಗನು ನಾನು ಹೀರೋ ಹೋಗ್ತೀನಿ, ನಾನು ಫಿಲ್ಮ್ ಮಾಡ್ತೀನಿ ಅಂತ ಮಾತಾಡಿರ್ತಾರೆ. ಸೊ ನೀವಿಬ್ರು ಮಾತಾಡ್ಕೊಂಡಿದ್ಯಾ ಇದ್ರ? ಆ ಒಂದು ಕಾನ್ವರ್ಸೇಷನ್ ಬಂದಿತ್ತಾ ನಿಮ್ ಮಧ್ಯ ಆವಾಗ?
ಅವಾಗ ನಾನು ಹೇಳಿದ್ರು, ಇವ್ರು ಫ್ರಂಟ್ ಬೆಂಚರ್, ನಾವು back benchez. ಇವ್ರು ಬರೀ ರೇಗ್ಸೋದು, ಟೀಕೆ ಮಾಡೋದು.
ಸೊ ನೀವು ರ್ಯಾಗ್ ಮಾಡಿದ್ರ?
ಇವಾಗ ನೀವು ನೋಡ್ತಿದ್ರಲ್ಲ, ಅದೇ ತರ ಸೀರಿಯಸ್ ಕ್ಯಾರೆಕ್ಟರ್ ಅವಾಗ ಸ್ಕೂಲಲ್ಲಿ ಬರೋದು, ಪಟ ಪಟ ಅಂತ ಓದೋದು, ಹೋಗೋನು, ಕ್ಲಾಸ್ ಸರಿಯಾಗಿ ಅಟೆಂಡ್ ಮಾಡಲ್ಲ.
ಹ್ಮ್ ಹ್ಮ್
ಎಕ್ಸಾಮ್ ಬರೆಯುವಾಗ ಅರ್ಧ ಗಂಟೆ ಮಾಡಕ್ ಬಿಡೋದು.
ಹ್ಮ್ ಹ್ಮ್
ನೋಡಿದ್ರೆ ನಾವು ಆಕ್ಚುಲಿ ಇವನಿಂದ ಜಾಸ್ತಿ ಮಾರ್ಕ್ಸ್ ತಗೋತಾ ಇದ್ವಿ. ಇವನಷ್ಟು ಬುದ್ಧಿವಂತ ಅಲ್ಲ, ಇವ್ರು ನಮ್ಗೆ ಗೊತ್ತು, ಹಾಗೂ ನಮ್ಗೆ ಗೊತ್ತು.
ಹ್ಮ್.
ಇವ್ನು ಅರ್ಧ ಗಂಟೆ ಹೊಟ್ಟೋಗ್ಬಿಡೋನು. ಇವ್ನು ಏನು ಅಂದ್ರೆ ಪಾಸ್ ಮಾಡಕ್ ಎಷ್ಟು ಬೇಕು ಮಾರ್ಕ್ಸ್ ಅಷ್ಟು ಬರ್ಬಿಟ್ಟು ಹೊಟ್ಟೋಗ್ಬಿಡೋನು.
ಹೌದಾ ಸರ್?
ನಾವು ಆಮೇಲೆ ಕೇಳಿದ್ವಿ, ನಿಮ್ಗೆ ಗೊತ್ತಿರಲಿಲ್ಲ ಅದು.
ಹ್ಮ್
ಏನಕ್ಕೆ ಅಂದ್ರೆ, ಅಣ್ಣ ನನ್ನ ತಂಗಿ ನೋಡ್ಕೋಬೇಕಾಗಿತ್ತು, ತಂಗಿನ ನೋಡ್ಕೊಳ್ಳೋ ಯಾರು ಇರ್ಲಿಲ್ಲ, ಅವಳನ್ನ ಅಲ್ಲಿಂದ ಎಲ್ಲ ಕರ್ಕೊಂಬರ್ಬೇಕು ಸ್ಕೂಲಿಂದ. ಎಕ್ಸಾಮ್ SLC exam ಇವತ್ತ ಕಾಪಿ ಹೊಡಿಬೇಕು ನಾವು.
ಹ್ಮ್ ಹ್ಮ್. ಹಾ.
ಕಾಪಿ ಹೊಡಿಯೋಕೆ ಇವನೊಬ್ಬನೇ ಇಂಗ್ಲೀಷ್ ಬರ್ತಾ ಇದ್ದಿದ್ದು, ನಮ್ಗೆ ಯಾರಿಗೂ ಬರ್ತಿರ್ಲಿಲ್ಲ ಅವಾಗ.
ಹ್ಮ್. ಹಾ ಸರ್.
ಅವಾಗೆಲ್ಲ ಏನಂತಂದ್ರೆ ಇಂಗ್ಲೀಷ್ ಅಂದ್ರೆ ಕಾಪಿ ಹೊಡೆದೇ ಪಾಸ್ ಆಗ್ಬೇಕು, ಬೇರೆ ದಾರಿನೇ ಇಲ್ಲ.
ಹ್ಮ್
ಇಲ್ಲ ಟೀಚರ್ ಹೆಲ್ಪ್ ಮಾಡ್ಬೇಕು.
ಹ್ಮ್ ಹ್ಮ್.
ಇವಾಗ ಹಿಂದಿಗೆ ಮಾಡ್ತಿದ್ರಲ್ಲ ಈಗ ರೀಸೆಂಟ್ ಆಗಿ ಹಿಂದಿ ಯಾರೋ ಟೀಚರ್ಗಳನ್ನ ಕಾಪಿ ಹೊಡ್ಬಿಟ್ಟು ತೋರಿಸ್ಬಿಡಲ್ಲ, ಆಗ ಇಂಗ್ಲೀಷ್ ಹಂಗಿತ್ತು.
ಹಾ, ಹಿಂದಿಗೆ, ಹೌದು, ಹಿಂದಿಗೆ. ಹ್ಮ್
ಇವನಿಗೆ ಬರ್ತಿತ್ತು, ಗೊತ್ತಿತ್ತು, ಕಾಪಿ ಹೊಡೆದೇ ತೋರಿಸ್ಬೇಕು. ಇವನು ಅರ್ಧ ಗಂಟೆ ಮೇಲೆ ಕೂತ್ಕೊಳ್ಳಲ್ಲ.
ಹ್ಮ್.
ಆಮೇಲೆ ಇವನು ಫಸ್ಟ್ ಪೇಪರ್ ಆದ್ಮೇಲೆ ಅವನಿಗೆ ಬ್ಲಾಕ್ ಮೇಲ್ ಮಾಡಿ, ನೀನ್ ಕೂತಿದ್ರೆ ಸರಿ, ನೀನ್ ಬರ್ಬಿಟ್ಟು ನಮ್ಗೆ ತೋರ್ಸ್ಬಿಡು ಹೋದ್ರೆ ಸರಿ ಅಂತ ಬ್ಲಾಕ್ ಮೇಲ್ ಮಾಡಿ ತೋರ್ಸ್ಕೊಂಡು ಬೇರೆ ಪಾಸ್ ಆಗ್ಬಿಡು.
ಓ.
ಪಾಸಿಂಗ್ ಮಾರ್ಕ್ಸ್ ಅಷ್ಟೇ ಬರೆಯೋದು.
ಓ, ನಿಮ್ಗೋಸ್ಕರ ಬರ್ತಿದ್ದಾರೆ ಪೂರಾ ಹಂಗಾದ್ರೆ.
ನಮ್ಮೋಸ್ಕರ ಕೂತ್ಕೋತಿದ್ದ ಅಷ್ಟೇ.
ಕೂತ್ಕೋತಿದ್ರು.
ಅವ್ನು ಬರ್ದ್ಬಿಟ್ಟು ಅದು ಬೇಗ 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 ನಾವು ನೋಡ್ಕೊಂಡು ಬರ್ದ್ಬಿಟ್ಟು ಕಳ್ಸೋದಿಲ್ಲ.
ಹ್ಮ್
ಆಗಿಂದನೂ ಹಿಂಗೇನೆ. ಬಟ್ ಈ ಒಂದು ನಿಜವಾದ ಒಳ ಮನಸ್ಸು ಅಂತಕ್ಕದ್ದು ಅವನ ಜೊತೆಲೇ ಇರ್ಬೇಕು ಯಾವಾಗ್ಲೂ ಜೊತೆಲೇ.
ಹ್ಮ್
ನೀವು ಒಂದ್ 2 ತಿಂಗಳು ಕಳೆದ್ರೆ ಆಮೇಲೆ ಈ ಸ್ನೇಹ ತುಂಬಾ ಅಮೂಲ್ಯವಾದದ್ದು ಎಲ್ರಿಗೂ ಕೂಡ, ಯಾರ್ಯಾರು ಇವ್ರಿಗೆ ಕ್ಲೋಸ್ ಇರ್ತಾರೆ ಅವ್ರಿಗೆ.
ಹ್ಮ್. ಹಾ ಸರ್.
ಯಾಕೆ ಅಂದ್ರೆ ನಿಮ್ಗೆ ಏನಾದ್ರೂ ಸುಖವಾಗಿದ್ರೆ, ಆರಾಮಾಗಿದ್ರೆ, ನಿಮ್ ಸಿನಿಮಾಗಿದ್ರೆ, ಇನ್ನೊಂದಾದ್ರೆ ಮತ್ತೊಂದಾದ್ರೆ ನೀವು ಬರಬೇಡಿ, ಹೋಗಿ ಆರಾಮಾಗಿರಿ. ನಿಮಗ್ ಕಷ್ಟ ಆದ್ರೆ, ಪ್ರಾಬ್ಲಮ್ ಆದ್ರೆ, ಸುಚೇಣ ಎಲ್ಲಿದ್ಯೋ ಬಾ ಬಾ ಆಯ್ತಾ ಅಂತ ಹೇಳಿ ಸಮಾಧಾನ ಮಾಡಿ, ಆಯ್ತು ಇನ್ನೊಂದು ಮಾಡೋಣ ಅಂತ ಹೇಳಿ ಮಾಡ್ತಾನೆ.
ನೀವು ಬನ್ನಿ. ಏನಾಯ್ತು?
ಏನೋ ಕಷ್ಟ ಬಂದಾಗ ವೆಂಕಟರಮಣ ಅಂತಲ್ಲ, ಅವಾಗ ನಮ್ಮಂತ ನೂರಾರು ಜನಕ್ಕೆ ಕಷ್ಟ ಬಂದಾಗ ಸುಚಿ ಇರ್ತಾನೆ ಅಷ್ಟೇ. ಅಣ್ಣ ನಾವು ಗೆದ್ರೆ ನೀನ್ ಕೇಳಲ್ಲ, ಗೆದ್ರೆ ನಮ್ಗೆ ಎಂಜಾಯ್ಮೆಂಟ್ ಬೇಕು, ಎಂಟರ್ಟೈನ್ಮೆಂಟ್ ಬೇಕು, ಹುಡುಗರ ಜೊತೆ ಎಂಜಾಯ್ ಮಾಡ್ಕೊಂಡಿರ್ತೀವಿ, ಸೋತ್ರೆ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳ್ಬಿಟ್ಟಿದ್ದೀನಿ. ಯಾಕೆ ಹೇಳಿ ಸಮಾಧಾನ ಮಾಡಕ್ಕೆ.
Yes sir. College like school days ಅಲ್ಲಿ ನೀವು ಫ್ರೆಂಡ್ಸ್ ಅಂತ ಹೇಳಿದ್ರೆ, ಸೊ ಒಂದು ನೆನಪು ಲೈಕ್ ನೀವು ತರಲೆ ಮಾಡಿದ್ದು ಅಥವಾ ನಿಮಗೆ ಯಾರಾದ್ರೂ ತರಲೆ ಮಾಡಿದ್ದು ಇವ್ರದೇ ಇರ್ಬೋದು, ಎಕ್ಸಾಂಪಲ್ ಒಂದು ಕೊಡೋದಾದ್ರೆ ನೀವು.
ಹುಟ್ಟು ತರಲೆಗಳು ನಾವು, ಆ ಎಲ್ಲ ಹುಟ್ಟು ತರಲೆಯ ದ್ಯೋತಕವೇ ನಮ್ಗೆ ಈ ಹಿಂದಿನ ಸಾಲಿನ.
ಸಿನಿಮಾ.
ಯಾಕಂದ್ರೆ ಒಂದು ಚಿತ್ರ ಅಥವಾ ಚಿತ್ರಕಥೆ ರೂಪುಗೊಳ್ಳೋದು ಹೇಗೆ ಅಂದ್ರೆ ನಿಮ್ಮ ಅನುಭವದ ಸಾರ ಸಂಗ್ರಹ ಅದಂತೂ. ನಿಮ್ಮ ಬದುಕಲ್ಲಿ ನಡೆದು ಬಂದ ಹಾದಿಯಲ್ಲಿ ಸಿಗ್ಬೋದಂತ ಅಷ್ಟೂ ನಿಮ್ಮ ಪ್ರಕರಣಗಳು, ಪ್ರಹಸನಗಳು, ಆ ತುಣುಕುಗಳು ಅವುಗಳೇ ನಿರ್ದೇಶಕರಿಗೆ ಒಂದು ಕಥಾ ವಸ್ತುವಾಗಿ ಲಭ್ಯವಾಗುತ್ತೆ. ಆ ಎಲ್ಲ ಕಾರಣಗಳಿಂದಾಗಿ ನಾವು ಗಮನಿಸಿಕೊಂಡಾಗ ಇವ್ರು ಏನ್ ಕಥೆ ಅಂತ ಹೇಳ್ತಾ ಇದ್ದಾರೋ ಇದರಲ್ಲಿರೋ ಚೇಷ್ಟೆ ಆಗ್ಲಿ, ತುಂಟತನವಾಗ್ಲಿ, ಹದಿಹರಿಯದ ಕಾಮನೆಗಳು, ಹದಿಹರಿಯದ ಸಂಕೋಲೆಗಳು, ಸಂಕಷ್ಟಗಳು, ತಹತಹ ತಾಕಲಾಟ, ತಲ್ಲಣ, ತವಕ ತಲ್ಲ ಏನ್ ಹೇಳ್ತಿದ್ದಾರೆ ಆ ಎಲ್ಲವೂ ಧ್ವನಿತವಾಗಿರೋದೇ ಅದು ನಿಜ ಜೀವನದಲ್ಲಿ ನಡೆದು ಬರ್ತಾ ನಮ್ಗೆ ಆ ಮಾರ್ಗವನ್ನು ಕ್ರಮಿಸ್ತಾ ನಮ್ಗೆ ಸಿಗ್ಬೋದಾದಂತ ಎಲ್ಲ ಮೈಲಿಗಲ್ಲುಗಳು. ಆ ಎಲ್ಲ ಮೈಲಿಗಲ್ಲುಗಳೇ ನಮ್ಗೆ ಈ ಚಿತ್ರವಾಗಿ ರೂಪಿಸಿಕೊಂಡಿದೆ ಅನ್ನೋದು ನಮ್ಗೆ ತಪ್ಪು ಅಂತ ಅನ್ಸೋದಿಲ್ಲ.
ಇಲ್ಲ,
ಇದು ಕಾಲ್ಪನಿಕ ಏನು ಅನ್ಸೋದಿಲ್ಲ ನನಗೆ. ಆಮೇಲೆ ಯಾವುದೇ ಚಿತ್ರ ಹೌದು.
ಎಲ್ಲ ಸತ್ಯ ಘಟನೆಗಳೇ. ಇಲ್ಲ, ನಮ್ಮ ಜೀವನದಲ್ಲಿ ಬರ್ತಿರುತ್ತೆ.
ಫಿಲಂ ನೋಡ್ಲೇಬೇಕು ಸರ್ ಹಾಗಾದ್ರೆ ನಾವು. ಇದಕ್ಕಾದ್ರೂ ಸಿನಿಮಾ ಥಿಯೇಟರ್ಗೆ ಒಂದ್ ಜನ ನೋಡ್ಲೇಬೇಕು ಅಂತ ಹೇಳಿ.
ಇಲ್ಲ, ಈ ಚಿತ್ರ ಹಲವು ಪ್ರಥಮಗಳಿವೆ. ಈಗ ಸಿದ್ಧಸೂತ್ರಗಳು ಇಟ್ಕೊಂಡು ಚಿತ್ರ ಮಾಡಿದಾರಲ್ಲ ನಮ್ಮ ನಿರ್ದೇಶಕರು ರಾಜಶೇಖರರು ಆ ಕೆಲಸವನ್ನು ಮಾಡೋಲ್ಲ. ಅವ್ರು ಭಿನ್ನ ಚಿಂತನೆ, ಭಿನ್ನ ಹಾದಿಯನ್ನು ತುಳಿದಿದ್ದಾರೆ. ಅದು ಹೇಗೆ ಅಂದ್ರೆ ಕೇವಲ ನಾವು ನಮ್ಮ ನಮ್ಮ ಮಾತನ್ನು ಹೇಳ್ತಿದ್ದೇವೆ, ಚಿತ್ರದ ಬಗ್ಗೆ ಬಹಳ ಕಡಿಮೆ ಮಾತಾಡ್ತಿದ್ದೇವೆ. ಚಿತ್ರ ಹಾಗೆ ನೋಡಿದ್ರೆ ಹಲವು ಪ್ರಸಂಗಗಳಲ್ಲಿ ಕಥೆಯನ್ನ ಯಾರೋ ಎಲ್ಲೋ ಒಂದು ಕೂತ್ಕೊಂಡು ಬರೆದದ್ದು ಹಾಗಲ್ಲ ಅಲ್ಲ, ಒಂದು 4-6 ತಿಂಗಳು ಯಾವುದೋ ಒಂದು ಕೋಣೆಯಲ್ಲಿ ಅದಕ್ಕಾಗಿ ಅಂತ ಕಾಯ್ದಿರಿಸ್ಕೊಂಡು ಕೂತ್ಕೊಂಡು ಬರೆದು ಹಾಗೆ ಮಾಡ್ಲಿಲ್ಲ. ಹಾಡುಗಳನ್ನ ಮತ್ತು ಮೊದಲೇ ಇದು ಬರ್ಕೊಂಡು ಅದಕ್ಕಾಗಿ ಕಥೆ ಹಾಗಲ್ಲ ಅದು. ಇದೆಲ್ಲವೂ ಯಾವ ತರದ ಆಶು ವಿಸ್ತರಣೆ ಆಗಿದೆ ಅಂತ ಹೇಳಿದ್ರೆ ಒಂದು ಚಿತ್ರ ಇರಬೇಕಾದ ಕ್ರಮವೇ ಹೀಗೆ ಅಂತ ಯಾರು ನೋಡಿದ್ರು ಅಂದ್ರೆ ಪ್ರೇಕ್ಷಕ ಮಹಾಪ್ರಭು ಅದನ್ನು ನೋಡಿದ ಕೂಡಲೇ ಚಿತ್ರ ಹೀಗಿರ್ಬೇಕು, ಇದು ನನ್ನ ಬಾಲ್ಯವನ್ನು ನೆನಪಿಸ್ತು ಅಂತ ಹಿರಿಯರಿಗೆ, ಅಥವಾ ಈ ಹರಿಯದಲ್ಲಿ ಓ ಇದನ್ನ ಮಾಡಿ ಇದನ್ನ ಹೀಗೆ ಮಾಡಿ ತಪ್ಪ ಅಂತ ಹದಿಹರಿಯದವರಿಗೆ, ಅಥವಾ ಇದೆಲ್ಲವೂ ನಮಗೆ ಕಾದಿದೆಯಾ ಅಂತ ನಮ್ಮ ಕಿರಿಯರಿಗೆ, ಈ ತರದೆಲ್ಲರಿಗೂ ಅನುಭೂತಿ ಸಿಗುವಂಥದ್ದು. ಕೇವಲ ಅನುಭವಕ್ಕಾಗಿ ಚಿತ್ರ ಇಲ್ಲ. ಅವ್ರು ವಿನೋದಪ್ರದ ಅದೆಲ್ಲ ಸುಮಾರು ಯಾವಾಗ ಹೇಳ್ತಿರ್ತಾರೆ ನಿರ್ದೇಶಕರು ಹೇಳೋದು, ಈ ಚಿತ್ರ ನಾನು ರಂಜನೆಗಾಗಿ ವಿನೋದಕ್ಕಾಗಿ ಮಾಡಿದ್ದೀನಿ ಅಂತ. ಆದ್ರೆ ನನಗೆ ಬಹಳ ಅಧ್ಯಾತ್ಮದ ಉತ್ತುಂಗ ಕಾಣಿಸುತ್ತೆ. ಅಂದ್ರೆ ಅದರ ಆಳಕ್ಕೆ ಹೊಕ್ಕು ನೋಡಿದಾಗ ಬಹಳ ದೊಡ್ಡ ಸಂದೇಶವನ್ನು ಅವ್ರು ಕೊಡು ಮಾಡ್ತಿದ್ದಾರೆ. ಅಂದ್ರೆ ಯಾರು ಹೇಗೆ ಇರಬಾರದು, ಹೇಗೆ ಇದ್ದರೆ ಬದುಕು ಹಸನಾದೀತು, ಇದೆಲ್ಲ ಸಂಗತಿಗಳು ಚಿತ್ರಕಥೆಯಲ್ಲಿವೆ. ಹಾಗೆ ಹೇಳೋದ್ರ ಮುಖಾಂತರ ಚಿತ್ರ ತುಂಬಾ ಅಧ್ಯಾತ್ಮದ ಏನೋ ಒಂದು ಇದು ಗಂಭೀರವಾದ ಸ್ವರೂಪ ಅಂತ ಅಂದ್ಬಿಡ್ತಾರೆ ಅನ್ನೋ ಭಯಕ್ಕಾಗಿ ಅವ್ರು ಬಾರ್ ಬಾರಿ ಹೇಳ್ಕೊಳ್ಳೋದು ಇದೆಲ್ಲ ವಿನೋದ ರಂಜನೆ ಅಂತ. ವಿನೋದ ರಂಜನೆ ಹೇರಳವಾಗಿದೆ. ಈ ಎಲ್ಲ ಹುಡುಗರು ಏನ್ ಕಾಣಿಸ್ತಿದ್ದಾರೆ ಇವತ್ತು ಅವರೆಲ್ಲರಿಗೂ ಪ್ರಥಮ. ಆದ್ರೆ ಅವರ ಅಭಿನಯದಲ್ಲಾಗ್ಲಿ ಅಥವಾ ಅವರ ಕಾಣಿಕೆಯಲ್ಲಾಗ್ಲಿ ಅವರು ಇರಿಸ್ಕೊಂಡ ಈ ಜೀವನ ದರ್ಶನ ಇದೆಯಲ್ಲ, ಇಲ್ಲ ಅದೆಲ್ಲವೂ ಅವರು ಅದ್ರ ಮೊದಲಿಗರು ಅಂತ ಅನ್ಸೋದೇ ಇಲ್ಲ. ಅಷ್ಟು ದೀರ್ಘವಾದಂತಹ ತುಂಬಾ ಶಿಬಿರಗಳನ್ನ, ಕಾರ್ಯಾಗಾರಗಳನ್ನ ಅವ್ರನ್ನ ತಿದ್ದಿ ತೀಡಿ ಇದು ಹೀಗಾಗುತ್ತೆ, ಹೀಗ್ ಮಾಡ್ರೆ ಹೇಗೆ ಅಂತ ಪ್ರತಿ ಪ್ರಕರಣವನ್ನು ಕೊಟ್ಟು ಸಂಭಾಷಣೆಯನ್ನು ಕೂತ್ಕೊಂಡು ಬರೆದು ಅದನ್ನೇ ನೀವು ಹೇಳ್ಬೇಕು ಅಂತ ಹಕ್ಕೊತ್ತಾಯ ಮಾಡಿದ ನಿರ್ದೇಶಕರಲ್ಲ ಇವರು. ಅದ್ರ ಬದಲಿಗೆ ಅವ್ರು ಹೇಳಿದ್ದು ನೀವಿದನ್ನ ಹೇಗೆ ಹೇಳ್ತೀರಿ ನೋಡಿ ಅಂತ ಹೇಳಿ ಆಮೇಲೆ ಅದಕ್ಕೊಂದು ಚೌಕಟ್ಟನ್ನು ಕೊಟ್ಟು ಆ ಎಲ್ಲ ಸಂಭಾಷಣೆಗಳನ್ನ, ಪ್ರಕರಣಗಳನ್ನ, ಪ್ರಹಸನಗಳನ್ನ ಚಿತ್ರೀಕರಿಸ್ತಾ ಚಿತ್ರೀಕರಿಸ್ತಾ ಕೊನೆಗೆ ಒಂದು ಚಿತ್ರರೂಪ ಕೊಟ್ಟಿರುವಂತ ವಿಶೇಷ ಚಿತ್ರ ಇದು. ಆ ವಿಶೇಷ ಚಿತ್ರ ಇದು ಅನ್ನೋ ಕಾರಣಕ್ಕಾಗಿ ಹಿಂದಿನ ಸಾಲಿನ ಹುಡುಗರು ನಾವು ಅಂತ ನಾವೇನ್ ಕವನದಲ್ಲಿ ಕೇಳ್ಕೊಳ್ತೀವಿ. ಹಿಂದಿನ ಸಾಲಿನ ಹುಡುಗರು ಶ್ರೇಷ್ಠರು, ಅವರು ಮಾಡುವಂತ ಚೇಷ್ಟೆಯಿಂದಾಗಿ ಅವರನ್ನ ಹಿಂದಿನ ಸಾಲು ಅಂತ ಕಡೆಗಣಿಸಬೇಡಿ ಅನ್ನೋ ಬಹಳ ದೊಡ್ಡ ಸಂದೇಶವನ್ನ ಈ ಚಿತ್ರ ಸಾರುತ್ತೆ. ಅದ್ಭುತವಾದಂತ ರಂಜನೆ. ಅಕಸ್ಮಾತ್ ಒಳಗೆ ಯಾರು ಬಂದ್ಬಿಡ್ತು ಅಂತಂದ್ರೆ ಪ್ರತಿ ಕ್ಷಣವೂ ಈ ಪ್ರಕರಣ ಹೀಗೆ, ಈ ಪ್ರಕರಣದಲ್ಲಿ ನನಗೆ ಗಮನಿಸಬೇಕಾದಿದ್ದು, ಮತ್ತೆ ಇದರಲ್ಲಿ ಎಷ್ಟು ರಂಜನೆ ಸಿಗ್ತಾ ಇದೆ, ಎಷ್ಟು ವಿನೋದ ಪ್ರಧಾನ ಅನಿಸ್ಬಾರ್ದು. ಹೊರಗೆ ಹೋಗ್ಬೇಕಾದಾಗ ಪ್ರತಿ ಪ್ರೇಕ್ಷಕ ತಾನು ಏನೋ ಕೊಂಡು ಹೋಗ್ತಿದ್ದೀನಿ ಮನೆಗೆ ಅಂತ ಅನ್ಸದೇ ಇರೋದಿಲ್ಲ. ಕೊಟ್ಟ ಹಣ ಕೊಟ್ಟು ಒಳಗೆ ಬಂದಂತಹ ಪ್ರತಿ ಪ್ರೇಕ್ಷಕ ಆನಂದ ತುಂದಿಲ್ಲ ಹೋಗೋದ್ರಲ್ಲಿ ಸಂದೇಹವಿಲ್ಲ. ಸರಿ ಇದೆಯಾ?
ಖಂಡಿತ ಸರ್.
ಶುದ್ಧ ಸುಳ್ಳು. ಅವ್ರು ಹೇಳೋದಷ್ಟು, ಅವ್ರು ಹೊಗಳೋದಷ್ಟು, ಅವ್ರು ಹೇಳ್ತಿರೋ ಅಷ್ಟು ಸೂಪರ್ ಡೂಪರ್ ಸಿನಿಮಾ ನಮ್ದಲ್ಲ.
ಸರ್ ಹೇಳಿದ್ರು
ಇದೊಂದು ಸಿಂಪಲ್ ಸಿನಿಮಾ,
ಸಭಾಷ್ ಸರ್, ಈ ತರ ಡೈರೆಕ್ಟರ್ ನಾನು ಫಸ್ಟ್ ಟೈಮ್ ನೋಡಿದ್ದೀನಿ.
ಸಿಂಪಲ್ ಸಿನಿಮಾ, ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿರೋಂತಾನೆ ಸಿನಿಮಾ. ನಾವು ಖಂಡಿತವಾಗ್ಲೂ ಮೆಸೇಜ್ ನ ಇಟ್ಕೊಂಡು ಮಾಡಿಲ್ಲ, ಮೆಸೇಜ್ ನ ಅಣ್ಣನಂತ ಬುದ್ಧಿಜೀವಿಗಳು ಹುಡ್ಕೋಬೇಕು ಅಷ್ಟೇ.
ಸರ್ ಹೇಳಿದ್ರು ಲೈಕ್ ನೀವ್ ಈ ಪಾತ್ರನ ಡೈರೆಕ್ಟ್ ಲೈಕ್ ಇದೇ ಬರ್ದು ಕೊಟ್ಟಿಲ್ಲ, ನೀವ್ ಇದನ್ನ ಹೇಗೆ ಹೇಳ್ತೀರಾ ಹೇಳಿ ಅಂತ. ಸೊ ಒಂದು ಸೇಯಿಂಗ್ಸ್ ಇದೆ, ಅದೇ ಹೇಳ್ತಾರಲ್ಲ, ಯಾರಾದ್ರು ಆಕ್ಟರ್ಸ್ ಕೇಳಿದ್ರೆ I am a directors actor, ಅವ್ರ ಏನ್ ಹೇಳ್ತಾರೆ ಹಂಗ್ ಮಾಡ್ತಾರೆ.
ಹೌದು,
ನಿಮ್ಗೆ ಹೇಳ್ಬೋದು ನೀವು ಆಕ್ಟರ್ಸ್ ಡೈರೆಕ್ಟರ್ ಅಂತ.
ಅದು ನಾನು ಒಪ್ಕೋತೀನಿ.
ನಿಜ, ತುಂಬಾ ಲಕ್ಕಿ ಆಕ್ಚುಲಿ ಎಲ್ರು ಹಾಗಿದ್ರೆ.
ಯಾಕೆಂದ್ರೆ ನಾನು ಕಂಡೀಷನ್ ಹಾಕ್ತೀನಿ, ಅಲ್ಲ ಕಂಡೀಷನ್ ಹಾಕ್ಬಿಟ್ಟಿದ್ವಿ ಹುಡುಗರಿಗೆ, ನೋಡ್ರಪ್ಪ ನಿಮ್ಗೆಲ್ಲ 22, 23, ನೀನು ಈ ಹುಡುಗಿ, ನೀನು ಈ ತರ ಹುಡುಗಿ, ನೀನು ಈ ತರ ಕ್ಯಾರೆಕ್ಟರ್, ನೀನು ಈ ತರ ಕ್ಯಾರೆಕ್ಟರ್, ನೀನ್ ಈ ತರ ಕ್ಯಾರೆಕ್ಟರ್, ಹುಡುಗ ನಿಂದ ಈ ತರ, ನಿಂದ ಈ ತರ, ನಿಂದ ಈ ತರ.
ಹ್ಮ್ ಹ್ಮ್
ಒಬ್ಬೊಬ್ರು ಕ್ಯಾರೆಕ್ಟರ್ ವಿಚಿತ್ರವಾಗಿದೆ, ಒಬ್ಬೊಬ್ಬ ಹುಡುಗಿನ ಕ್ಯಾರೆಕ್ಟರ್ ವಿಚಿತ್ರವಾಗಿದೆ. ಇದು ಎಷ್ಟು ಇಷ್ಟೆಲ್ಲಾನು ಕುತ್ಕೊಂಡು ನಾನು ಬರ್ತಿದ್ದೀನಿ.
ಹ್ಮ್
ನಾನೇನು ಎಲ್ಲಾ ಕ್ಯಾರೆಕ್ಟರ್ ಅನುಭವಗಳು ನಂಗಿರುತ್ತಾ? ಇರಲ್ಲ. ಆ ಸಿಚುವೇಶನ್ ನಾನು ಹೋಗಿ ಈ ತರ ಕಲ್ಪನೆ ಮಾಡ್ಕೋಬಹುದು, ನಾನು ಅನುಭವಿಸಿರ್ತೀನ, ಅನುಭವಿಸಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ನಾನು ಏನು ಬರ್ದಿದ್ದೀನಿ ಸಿಚುವೇಶನ್ ನಿಮ್ಗೆ ಕೊಡ್ತಾ ಇದ್ದೀನಿ, ನಾನು ಏನ್ ಡೈಲಾಗ್ ಕೊಟ್ಟಿದ್ದೀನಿ ಅದು ನಿಮ್ಗೆ ಕೊಡ್ತಾ ಇದ್ದೀನಿ.
ಹ್ಮ್
ಇದು ಯಾವ ಡೈಲಾಗ್ ನಮ್ಗೆ ಹೇಳ್ಬಾರ್ದು, ನಿಮ್ಮ ಡೈಲಾಗ್ ನೀವು ಹೇಳ್ಬೇಕು.
ಹ್ಮ್
ನೀವು ಆ ಪರಿಸ್ಥಿತಿಲಿ ಇದ್ದಾಗ ನೀವು ನೀನ್ ಹುಡುಗ, ನೀನ್ ಹುಡುಗಿ, ಗರ್ಲ್ ಫ್ರೆಂಡು, ನೀನೆಲ್ಲ ಆ ಗರ್ಲ್ ಫ್ರೆಂಡು ಮನೆ ಕರೆದ್ಬಿಟ್ಟಿರ್ತಾಳೆ, ನಿಮ್ಮ ಅಪ್ಪ ಅಮ್ಮ ಬಂದ್ಬಿಡ್ತಾರೆ, ಈಗ ಹೋಗಕ್ಕೆ ದಾರಿ ಇಲ್ಲ ನಿಂಗೆ ಅಂತ ಒಂದು ಸಿಚುವೇಶನ್ ಇಟ್ಕೊಳ್ಳಿ.
ಹೆಂಗ್ ರಿಯಾಕ್ಟ್ ಮಾಡ್ತೀರಾ? ಹ್ಮ್ ಹ್ಮ್ ಹ್ಮ್
ನೀನ್ ಹೋಗಕ್ ದಾರಿ ಇಲ್ಲ, ಈಗ ಅವಳು ನೀನು ಓಡಿಸ್ಬೇಕು ಮನೆಯಿಂದ, ಇಲ್ಲ ಮಂಚದ ಕೆಳಗೆ ಕೂಡಿಸ್ತಾಳ, ಇಲ್ಲ ಇನ್ನೆಲ್ಲೋ ಹಾಕ್ತಾಳ, ಇಲ್ಲ ಹಿಂದೆ ಡೋರ್ ಇದೆಯಾ, ಇಲ್ಲ ಕಾಂಪೌಂಡ್ ಇಂದ ಹೇಗೆ ಹೋಗ್ಬೇಕಾ, ಏನ್ ಪರಿಸ್ಥಿತಿ ಬರುತ್ತೆ, ನೀನ್ ಏನ್ ಐಡಿಯಾ ಓಡಿಸ್ತೀಯಾ, ನೀನ್ ಏನ್ ಐಡಿಯಾ ಓಡಿಸ್ತೀಯ, ನೀನ್ ಏನ್ ಮಾಡ್ತೀಯ ಅದನ್ನ ಹೇಳು.
ಹ್ಮ್ ಹ್ಮ್
ಆ ಪರಿಸ್ಥಿತಿ ನಿನ್ಗೆ ಅನ್ಸುತ್ತೆ ಅದನ್ನ ಹೇಳು, ನಾನ್ ಬರ್ತಿಲ್ಲ ಅಂತ ಬಿಟ್ಬಿಡು. ಅದನ್ನೇ ನಾನು ಸಿಚುವೇಶನ್ ಮಾಡಿ ಶೂಟ್ ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ಅವರ ಬಾಯಲ್ಲೇ ಬರ್ಸಿ ಡೈಲಾಗ್ಸ್ ಅದನ್ನ ನಾನು ಪ್ರತಿ ಹಂತದಲ್ಲೂ ಪ್ರಾರಂಭದಿಂದ ಅಂತ್ಯದವರೆಗೂ ಅವ್ರವ್ರದೇ ಡೈಲಾಗ್.
Yes sir.
ಇವಾಗ ಸುಚೇಣ ಮಾಡಿದ್ರಲ್ಲ ಆ ಕ್ಯಾರೆಕ್ಟರ್ ಅವ್ರವ್ರದೇ ಡೈಲಾಗ್.
ಹ್ಮ್.
ನಾವು ಎಷ್ಟು ದಿನ ಶೂಟ್ ಮಾಡಿ ಅದು ಅವ್ರದ್ದು ಡೈಲಾಗ್ ಅಂದ್ರೆ ಅವ್ರಿಗೆ ಸಿಚುವೇಶನ್ ಎಕ್ಸ್ಪ್ಲೈನ್ ಮಾಡೋದು.
ಸರ್ದುನು ಅವ್ರದೇ ಡೈಲಾಗು. ಹಾ ಹಾ.
ಸರ್ ನೋಡಿ, ದೊಡ್ಡ ದೊಡ್ಡ ನಟರು ಇರ್ತಾರಲ್ಲ, ಎಕ್ಸಾಂಪಲ್ ರಂಗಾಯಣರು, ಸುಚೇಣ, ಸಾಧು ಕೋಕಿಲ ಅಂಥವ್ರಿಗೆಲ್ಲ ನೀವು ಸ್ಕ್ರಿಪ್ಟ್ ಕೊಟ್ರೆ ಸುಮ್ಮನೆ ನೋಡ್ಬಿಟ್ರೆ ತೆಗೆದು ಬಿಸಾಕ್ತಾರೆ.
ಹೆಂಗ್ ಮಾತಾಡ್ತೀರಾ? ಹ್ಮ್ ಹ್ಮ್ ಹ್ಮ್. ಕಟ್ಟೆ ಆಗಲ್ಲ, ಹೇಳ್ಬಿಡ್ತಾರೆ. ಹ್ಮ್.
ಆಮೇಲೆ ಒಳಗಡೆಯಿಂದ ಒಬ್ಬ ಕ್ಯಾರೆಕ್ಟರ್ ಬರ್ತಾನೆ, ಆ ಕ್ಯಾರೆಕ್ಟರ್ ನಿಜವಾದ ಕ್ಯಾರೆಕ್ಟರ್.
ಹೌದು, ನಿಜ ಸರ್. ನಮ್ಗೆ ಅದೇ ಇಷ್ಟ ಆಗೋದು ಸರ್.
ಅದು ಆ ಯಾರು ಡೈಲಾಗ್ ನಾವು ಡೈರೆಕ್ಟರ್ ಬರ್ಕೊಡೋ ಡೈಲಾಗ್ ಅಂತ ಹೇಳಲ್ಲ.
ಹ್ಮ್.
ಆ ಪ್ರಯತ್ನ ಇಲ್ಲಿ ಪ್ರತಿ ಕ್ಯಾರೆಕ್ಟರ್ ನಾವು ಮಾಡಿದ್ವಿ.
ಯಾವ ಚಿತ್ರದ ಕಲಾವೃಂದ ತಾವು ನಟನೆ ಆಯ್ತು, ತಮ್ಮ ಕೆಲಸವಾಯ್ತು, ಮತ್ತು ಮರಳಿ ಹೋಗೋದು ಇಷ್ಟ ಮಾಡ್ತಾರೆ.
Yes sir.
ಈ ಚಿತ್ರದ ಕಲಾವೃಂದ ಅಥವಾ ಕಲಾವಿದರ ವೃಂದ ಏನಿದೆಯಲ್ಲ, ಅವ್ರೇನ್ ಮಾಡ್ತಾರೆ, ತಾವು ಆರಂಭದ ದಿನಗಳಿಂದಲೂ ಅಂದ್ರೆ ಈ ಚಿತ್ರ ರೂಪುಗೊಳ್ತಾ ಇರುತ್ತಲ್ಲ, ಒಂದು ಚೌಕಟ್ಟಾಗಿ ಬದಲಾಗುವಂತಹ ಅಥವಾ ಮಾರ್ಪಾಡಾಗುವಂತಹ ಹಂತ ಇದೆಯಲ್ಲ, ಆ ಹಂತದಿಂದಲೂ ಸಂಕಲನವನ್ನು, ವ್ಯವಕಲನವನ್ನು, ಭಿತ್ತಿಪತ್ರಗಳ ವಿನ್ಯಾಸವನ್ನು ಅಥವಾ ಪ್ರಚಾರಕ್ಕಾಗಿ ನಿರಂತರವಾಗಿ ಪ್ರಚಾರಕ್ಕೆ ಹೋಗಿ ನಾಲ್ಕು ಈ ತರದ ಸಂದರ್ಶನಗಳು ಕುತ್ಕೊಳ್ಳೋದು ಬೇರೆ ಸಂಗತಿ. ಆದ್ರೆ ಅದನ್ನ ಸಮುದಾಯಕ್ಕೆ ಮುಟ್ಟಿಸ್ಬೇಕು ಅಂತೇಳಿ ಸಮುದಾಯಕ್ಕೆ ಎಲ್ಲ ಇಡೀ ವೃಂದ ಹಾಗೆ ಹೋಗಿ ಪ್ರತಿ ಯಾವುದೋ ಕಾಲೇಜ್ಗೆ ಹೋಗೋದು, ಸಂಸ್ಥೆಗೆ ಹೋಗೋದು, ಅಥವಾ ಇನ್ಯಾವುದೋ ಮಾರುಕಟ್ಟೆಗೆ ಹೋಗೋದು, ಇನ್ಯಾವುದೋ ಬೀದಿ ಬೀದಿಗಳಿಗೆ ಹೋಗಿ ಅಲೆದು ಈ ಚಿತ್ರವನ್ನು ನಾವು ಮಾಡಿದ್ದೇವೆ, ದಯಮಾಡಿ ಬಂದು ನೋಡಿ ಅಂತ ಹೇಳೋದು, ಇಂಥ ಎಲ್ಲ ಪ್ರಯತ್ನಗಳನ್ನ ಈ ತಂಡ ಮಾಡೋದು ಅದು ಮತ್ತೊಂದು ಪ್ರಥಮ ಈ ಚಿತ್ರಕ್ಕೆ. ಈ ಚಿತ್ರಕ್ಕೆ ಹಾಗೆಲ್ಲ ಪ್ರಥಮ ಇದೆ ಅಂತಂದ್ರೆ ಅವರೇ ಸ್ವಯಂ ಪ್ರೇರಣೆ ಮಾಡಿದ್ರು ಅಂತಾರಲ್ಲ, ಅದಕ್ಕೊಬ್ಬ ನಿರ್ದೇಶಕ ಬೇಕು. ಆ ದಿಗ್ದರ್ಶಕ ಕೇವಲ ನಿರ್ದೇಶಕರಷ್ಟೇ ಅಲ್ಲದೆ ಈ ದಿಕ್ಕಲ್ಲಿ ನೀವು ಸಾಗಿ ಹೋಗಿ ಅಂತ ತುಂಬಾ ಸಮರ್ಥವಾಗಿ ಈ ಚಿತ್ರವನ್ನು ಮುನ್ನಡೆಸಿ ಈ ಚಿತ್ರದ ಗೆಲುವಿಗಾಗಿ ನಿತ್ಯ ಶ್ರಮ ಹಾಕ್ತಿರುವಂತಹ ನಿರ್ದೇಶಕರಿದ್ದಾರಲ್ಲ, ಅದು ನನಗೆ ವಿಶೇಷವಾಗಿ ಕಾಣಿಸುತ್ತೆ. ಅದು ನನ್ನ ಪ್ರಥಮ ಅಂತ ಹೇಳ್ತೀನಿ.